ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾಗತ. BNN digital ಮಾಧ್ಯಮದ ವತಿಯಿಂದ ಪ್ರತಿ ವಾರ ದೇವಾಲಯದ ಇತಿಹಾಸಗಳನ್ನು ನಿಮಗೆ ನೀಡುತ್ತಾ ಇದ್ದೇವೆ. ಈ ವಾರದ ಸಂಚಿಕೆಯಲ್ಲಿ ಬೆಂಗಳೂರು ನಗರ ಭಾಗದಲ್ಲಿ ಇರುವಂತಹ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿದ್ದು, ಇದರ ಪೂರ್ಣ ಇತಿಹಾಸಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
ಕೋಟೆ ವೆಂಕಟರಮಣ ಸ್ವಾಮಿ ದೇಗುಲದ ಪರಿಚಯ. ಕೋಟೆ ವೆಂಕಟರಮಣ ದೇವಸ್ಥಾನವು ಭಾರತದ ಬೆಂಗಳೂರಿನ ಕೃಷ್ಣರಾಜೇಂದ್ರ ರಸ್ತೆಯಲ್ಲಿರುವ ವೆಂಕಟೇಶ್ವರ ದೇವರಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವನ್ನು 1689ರಲ್ಲಿ ದ್ರಾವಿಡ ಮತ್ತು ವಿಜಯನಗರ ಶೈಲಿಯಲ್ಲಿ ಮೈಸೂರಿನ ರಾಜ ಚಿಕ್ಕ ದೇವರಾಜ ಒಡೆಯರ್ ಅವರು ನಿರ್ಮಿಸಿದರು. 17ನೇ ಶತಮಾನದ ಉತ್ತರಾರ್ಧದಲ್ಲಿ ವೆಂಕಟರಮಣ ದೇವಸ್ಥಾನವು ಹಳೆಯ ಕೋಟೆಯ ಬಳಿ, ಕೋಟೆ ಎಂದರೆ ಕನ್ನಡ ಭಾಷೆಯಲ್ಲಿ ಕೋಟೆ, ಒಂದು ಕಾಲದಲ್ಲಿ ಮೈಸೂರು ಒಡೆಯರ್ ರಾಜ ಮನೆತನದ ನಿವಾಸವಾಗಿತ್ತು. ನಂತರ ಮೈಸೂರು ಸಾಮ್ರಾಜ್ಯದ ನಂತರ ಆಡಳಿತಗಾರ ಟಿಪ್ಪು ಸುಲ್ತಾನನ ಅರಮನೆಯಾಯಿತು. ಈ ದೇವಾಲಯವು ಒಂದು ಗರ್ಭಗೃಹವನ್ನು ಹೊಂದಿದ್ದು, ಇದು ಮಧ್ಯದ ಸಭಾಂಗಣಕ್ಕೆ ಒಂದು ಮುಖಮಂಟಪದಿಂದ ಸಂಪರ್ಕ ಹೊಂದಿದೆ. ಗರ್ಭಗೃಹ ಮತ್ತು ಮುಖಮಂಟಪದ ಗೋಡೆಗಳು ಸರಳವಾಗಿವೆ, ಆದರೆ ತಳದಲ್ಲಿ ಫ್ರೈಸ್ನಲ್ಲಿ ದೇವತೆಗಳ ಶಿಲ್ಪಗಳ ಸಾಲು. ಒಟ್ಟಾರೆಯಾಗಿ ದೇವಾಲಯವು ಸಾಧಾರಣ ಅಲಂಕಾರಿಕ ಕೆಲಸವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಮೈಸೂರಿನ ಅರಮನೆ ಸಂಕೀರ್ಣದೊಳಗಿನ ದೇವಾಲಯಗಳಲ್ಲಿ ಬಳಸುವ ಸಾಮಾನ್ಯ ರೂಪವನ್ನು ಅನುಸರಿಸುತ್ತದೆ. ಸಭಾಂಗಣದ ಲಾವಣಿಯು ನಾಲ್ಕು ದಿಕ್ಕುಗಳಲ್ಲಿ ಯಾಲಿಗಳೊಂದಿಗೆ ಹಿಂದೂ ದಂತಕಥೆಯ ಪೌರಾಣಿಕ ಮೃಗಗಳು, ಪರ್ಯಾಯವಾಗಿ ಕೋಲ್ನೋಟಗಳ ಸಮೂಹಗಳನ್ನು ಹೊಂದಿರುವ ಕಂಬಗಳಿಂದ ಬೆಂಬಲಿತವಾಗಿದೆ. ಇದು ಪ್ರತಿಯೊಂದು ಕೇಂದ್ರ ಸ್ತಂಭಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವೆಂದರೆ ವೈಕುಂಠ ಏಕಾದಶಿ. ಸಾವಿರಾರು ಭಕ್ತರು ದೇವಾಲಯಕ್ಕೆ ಸೇರುತ್ತಾರೆ. ಈ ದೇವಾಲಯವು Riddle of the Seven Stone ಪುಸ್ತಕದಲ್ಲಿ ನಿಧಿ ಹುಡುಕಾಟಕ್ಕೆ ಹಿನ್ನೆಲೆಯನ್ನು ಒದಗಿಸಿದೆ. ಎರಡನೇ ಚಿಕ್ಕ ದೇವರಾಜ ಒಡೆಯರ್ 22 ಸೆಪ್ಟೆಂಬರ್ 1645, 16 ನವೆಂಬರ್ 1704, 1673ರಿಂದ 1704ರವರೆಗೆ ಮೈಸೂರು ಸಾಮ್ರಾಜ್ಯದ 14ನೇ ಮಹಾರಾಜರಾಗಿದ್ದರು.
ಈ ಸಮಯದಲ್ಲಿ ಮೈಸೂರು ತನ್ನ ಪೂರ್ವವರ್ತಿಗಳ ನಂತರ ಮತ್ತಷ್ಟು ಗಮನಾರ್ಹ ವಿಸ್ತರಣೆಯನ್ನು ಕಂಡಿತು. ಅವರ ಆಳ್ವಿಕೆಯಲ್ಲಿ ಕೇಂದ್ರೀಕೃತ ಮಿಲಿಟರಿ ಶಕ್ತಿಯು ಈ ಪ್ರದೇಶಕ್ಕೆ ಅಭೂತಪೂರ್ವ ಮಟ್ಟಕ್ಕೆ ಹೆಚ್ಚಾಯಿತು. ಕೋಟೆ ವೆಂಕಟರಮಣ ದೇವಸ್ಥಾನದಲ್ಲಿ ಗರ್ಭಗುಡಿಗೆ ಕಾರಣವಾಗುವ ಅಲಂಕೃತ ಮಂಟಪ ಮಧ್ಯದ ಯಾಲಿ ಕಂಬಗಳು ಮಂಟಪದ ಸೀಲಿಂಗ್ ಅನ್ನು ಬೆಂಬಲಿಸುತ್ತದೆ. ಚಿಕ್ಕದೇವರಾಜ 1645ರ ಸೆಪ್ಟೆಂಬರ್ 22ರಂದು ಮಹಾರಾಣಿ ಅಮೃತ್ ಅಮ್ಮಣ್ಣಿ ಮತ್ತು ಮೈಸೂರು ರಾಜ್ಯದ ಒಂದು ಪಟ್ಟಣದ ರಾಜ್ಯಪಾಲರಾಗಿದ್ದ ಒಂದನೇ ದೇವರಾಜ ಒಡೆಯರವರ ಅಣ್ಣ ದಂಪತಿಗಳ ಹಿರಿಯ ಮಗನಾಗಿ ಜನಿಸಿದರು. ಫೆಬ್ರವರಿ 11, 1673ರಂದು ತಮ್ಮ ಚಿಕ್ಕಪ್ಪ ದೇವರಾಜ ಒಡೆಯರವರ ಮರಣದ ನಂತರ ಅವರು ಉತ್ತರಾಧಿಕಾರಿಯಾದರು. ಫೆಬ್ರವರಿ 28, 1673ರಂದು ಅವರನ್ನು ಮೈಸೂರು ಸಿಂಹಾಸನದ ಮೇಲೆ ಪ್ರತಿಷ್ಠಾಪಿಸಲಾಯಿತು. ಅವರು ಮದ್ದಗಿರಿಯನ್ನು ವಶಪಡಿಸಿಕೊಳ್ಳುವ ಮೂಲಕ ತಮ್ಮ ಪೂರ್ವವರ್ತಿಯ ವಿಸ್ತರಣೆಯನ್ನು ಮುಂದುವರೆಸಿದರು. ಇದರಿಂದಾಗಿ ಮೈಸೂರನ್ನು ತಂಜೂರಿನ ರಾಜ ವೆಂಕೋಜಿ ಮತ್ತು ಶಿವಾಜಿಯ ಮಲಸಹೋದರನಿಂದ ಆಳಲ್ಪಡುತ್ತಿದ್ದ karnataka ಬಿಜಾಪುರ ಬಲಘಾಟ್ ಪ್ರಾಂತ್ಯಕ್ಕೆ ಹೊಂದಿಕೊಂಡಿತು. ಅಧಿಕೃತವಾಗಿ ಮೈಸೂರು ದಕ್ಷಿಣ ಭಾರತದ karnataka ರಾಜ್ಯದ ಒಂದು ನಗರ. ಇದು ಮೈಸೂರು ಜಿಲ್ಲೆ ಮತ್ತು ಮೈಸೂರು ವಿಭಾಗದ ಪ್ರಧಾನ ಕಚೇರಿಯಾಗಿದೆ. ಒಡೆಯರ್ ರಾಜವಂಶದ ಸಾಂಪ್ರದಾಯಿಕ ಸ್ಥಾನವಾಗಿ ನಗರವು ಸುಮಾರು 6 ಶತಮಾನಗಳವರೆಗೆ ಮೈಸೂರು ಸಾಮ್ರಾಜ್ಯದ ರಾಜಧಾನಿಯಾಗಿ ಕಾರ್ಯನಿರ್ವಹಿಸಿತು. ಪಾರಂಪರಿಕ ರಚನೆಗಳು, ಅರಮನೆಗಳು ಪ್ರಸಿದ್ಧ ಮೈಸೂರು ಅರಮನೆಯಂತಹವು ಮತ್ತು ಅದರ ಸಂಸ್ಕೃತಿಗೆ ಹೆಸರುವಾಸಿಯಾದ ಮೈಸೂರನ್ನು ಅರಮನೆಗಳ ನಗರಿ, ಪಾರಂಪರಿಕ ನಗರ ಮತ್ತು karnataka ದ ಸಾಂಸ್ಕೃತಿಕ ರಾಜಧಾನಿ ಎಂದು ಕರೆಯಲಾಗುತ್ತದೆ. ಇದು ರಾಜ್ಯದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರ ಮತ್ತು ಸ್ವಚ್ಛ ಸರ್ವೇಕ್ಷಣೆಯ ಪ್ರಕಾರ ಭಾರತದ ಸ್ವಚ್ಛ ನಗರಗಳಲ್ಲಿ ಒಂದಾಗಿದೆ. ಬೆಂಗಳೂರು ದ್ವಿಪಕ್ಷೀಯ ನಗರವಾಗಿದ್ದು, ಇದು ಕೇವಲ ಪೇಟೆ ಮತ್ತು ಕಂಟೋನ್ಮೆಂಟ್ ಪ್ರದೇಶಗಳಿಗೆ ಸೀಮಿತವಾಗಿಲ್ಲ. ಪೇಟೆ ಪ್ರದೇಶವು ಸಮುದಾಯಗಳ ಆಧಾರದ ಮೇಲೆ ವಿಭಜನೆಯಾಗಿತ್ತು. ಹಿಂದೂಗಳು ಮತ್ತು ಮುಸ್ಲಿಮರು ಯಾವಾಗಲೂ ಸಾಮರಸ್ಯದಿಂದ ಬದುಕಿದ್ದಾರೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ದ್ವಂದ್ವತೆಯ ಹೊರತಾಗಿಯೂ ಬಹು ಸಾಂಸ್ಕೃತಿಕ ನಗರದಲ್ಲಿ ಸಾಮರಸ್ಯವು ಮೇಲುಗೈ ಸಾಧಿಸಿದೆ. ಈ ಸಾಮರಸ್ಯದ ಅತ್ಯಂತ ಪ್ರತಿಮಾ ರೂಪದ ಪುರಾವೆ ಎಂದರೆ ಚಾಮರಾಜಪೇಟೆಯಲ್ಲಿರುವ ಟಿಪ್ಪುವಿನ ಬೇಸಿಗೆ ಅರಮನೆಯೊಂದಿಗೆ ಗೋಡೆಯನ್ನು ಹಂಚಿಕೊಂಡಿರುವ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯ. ಈ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯವನ್ನು 16ನೇ ಶತಮಾನದಲ್ಲಿ ಮೈಸೂರು ರಾಜ ಚಿಕ್ಕ ದೇವರಾಜರು ಬೆಂಗಳೂರು ಕೋಟೆಯ ಬಳಿ ನಿರ್ಮಿಸಿದರು. 1705ರಲ್ಲಿ ಬೆಂಗಳೂರಿನಲ್ಲಿ ದೊರೆತ ಶಾಸನವು ಬೆಂಗಳೂರು ಕೋಟೆಯಲ್ಲಿರುವ ದೇವಾಲಯವನ್ನು ಚಿಕ್ಕ ದೇವರಾಜರು ನಿರ್ಮಿಸಿದರು ಮತ್ತು ಅವರ ಮಗ ಕಂಠೀರವ ನರಸರಾಜರು ದತ್ತಿ ನೀಡಿದರು ಎಂದು ಮೈಸೂರು ಗೆಜೆಟಿಯರ್ ಹೇಳುತ್ತದೆ. ಇದನ್ನು ಒಂದು ಪ್ರಮುಖ ಸ್ಥಳವೆಂದು ಪರಿಗಣಿಸಿ ಹೈದರಾಲಿ ಈ ದೇವಾಲಯದ ಹಿಂದೆ ಬೇಸಿಗೆ ಅರಮನೆಯನ್ನು ನಿರ್ಮಿಸಲು ಹೋದನು. ದೇವಾಲಯವು ನಿರ್ವಹಿಸುತ್ತಿರುವ ದಾಖಲೆಗಳು ಈ ದೇವಾಲಯವು ಟಿಪ್ಪು ಮತ್ತು ಹೈದರಾಲಿ ಅವರ ಪ್ರೋತ್ಸಾಹವನ್ನು ಪಡೆದಿತ್ತು ಎಂದು ಹೇಳುತ್ತವೆ. 1791ರಲ್ಲಿ ನಡೆದ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಜನರಲ್ ಲಾರ್ಡ್ ಕಾರ್ನ್ವಾಲಿಸ್ ನೇತೃತ್ವದ ಬ್ರಿಟಿಷ್ ಸೈನ್ಯವು ಟಿಪ್ಪುವಿನ ಬೇಸಿಗೆ ಅರಮನೆಯ ಮೇಲೆ ಗುಂಡು ಹಾರಿಸುತ್ತಿದ್ದಾಗ ಒಂದು ಫಿರಂಗಿ ದೇವಾಲಯದ ಮುಂಭಾಗದಲ್ಲಿರುವ ಕಂಬಕ್ಕೆ ಗರುಡ ಸ್ತಂಭಕ್ಕೆ ಡಿಕ್ಕಿ ಹೊಡೆದು ಟಿಪ್ಪುವಿನ ಜೀವವನ್ನು ಉಳಿಸಿತು. ಆದಾಗ್ಯೂ ಮೈಸೂರು ಗೆಜೆಟಿಯರ್ 1792ರ ಶಾಂತಿ ಒಪ್ಪಂದದ ಪ್ರಕಾರ ಕೋಟೆಯನ್ನು ಟಿಪ್ಪುವಿಗೆ ಹಿಂದಿರುಗಿಸಿದಾಗ ಅವನು ಅದನ್ನು ಕೆಡವಿದನು. ಆದರೆ 1799ರ ನಂತರ ದಿವಾನ್ ಪೂರ್ಣಯ್ಯ ಅದನ್ನು ಸಂಪೂರ್ಣವಾಗಿ ಅದರ ಹಿಂದಿನ ಅಡಿಪಾಯದಂತೆಯೇ ಪುನಃ ಸ್ಥಾಪಿಸಿದನು ಎಂದು ಹೇಳುತ್ತದೆ. ಆದಾಗ್ಯೂ ಹಿಂದೂ ದೇವಾಲಯಗಳು ಟಿಪ್ಪುವಿನ ಪ್ರೋತ್ಸಾಹವನ್ನು ಅನುಭವಿಸಿದವು. ಬಹುಶಃ ಶಾಂತಿ ಮತ್ತು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಇದ್ದಿರಬಹುದು. ದೇವಾಲಯದ ವಾಸ್ತುಶಿಲ್ಪವು ವಿಜಯನಗರ ಶೈಲಿಯಲ್ಲಿದೆ ಎಂದು ಬೆಂಗಳೂರಿನ ಐಸಿಎಚ್ಆರ್ನ ಉಪನಿರ್ದೇಶಕಿ ಡಾಕ್ಟರ್ ಎಸ್ಕೆ ಅರುಣಾ ಹೇಳುತ್ತಾರೆ. ಈ ಶೈಲಿಯು ಬಳಿಪೇಟೆಯಲ್ಲಿರುವ ವಿಷ್ಣು ದೇವಾಲಯದಲ್ಲಿಯೂ ಕಂಡುಬರುತ್ತದೆ. ಮುಖ್ಯ ದೇವರು ವಿಷ್ಣುವಿನ ವಿಗ್ರಹವನ್ನು ಈಗ ಆಭರಣಗಳು ಮತ್ತು ಸೂಕ್ಷ್ಮ ವಸ್ತುಗಳಿಂದ ಅಲಂಕರಿಸಲಾಗಿದೆ. ಇತರ ವಿಜಯನಗರ ಶೈಲಿಯ ದೇವಾಲಯಗಳಂತೆ ಪ್ರಾಣಿಗಳು ಮತ್ತು ಹಿಂದೂ ಪುರಾಣಗಳು ಕಂಬಗಳ ಮೇಲೆ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ದೇವಾಲಯದ ಗೋಡೆಗಳ ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸಪ್ತರ್ಷಿಗಳು ಮತ್ತು ಅಷ್ಟದಿಕ್ಪಾಲಕರ ಕೆತ್ತನೆಗಳನ್ನು ಕಾಣಬಹುದು. ಗೋಡೆಗಳ ಮೇಲೆ ಗಿರಿಜಾ ಕಲ್ಯಾಣ, ಪಾರ್ವತಿಯ ಮದುವೆ ಕೂಡ ಚಿತ್ರಿಸಲಾಗಿದೆ. ಇದು ಸಾಮಾನ್ಯವಾಗಿ ಶಿವ ದೇವಾಲಯಗಳಲ್ಲಿ ಕಂಡುಬರುವುದರಿಂದ ವಿಚಿತ್ರವಾಗಿದೆ. ಸರ್ಕಾರದ ನೆರವಿನಿಂದ ಈ ದೇವಾಲಯವು ಹಲವು ವರ್ಷಗಳಿಂದ ಅಭಿವೃದ್ಧಿ ಹೊಂದುತ್ತಿದೆ. ಇಲ್ಲಿ ಪೂಜಿಸಲ್ಪಡುವ ಇತರ ದೇವತೆಗಳೆಂದರೆ ಆಂಜನೇಯ ಮತ್ತು ಪದ್ಮಾವತಿ, ಅಂದರೆ ವಿಷ್ಣುವಿನ ಪತ್ನಿ. ವೃಷಭ ಮಾಸ ಮೇ ಜೂನ್ ಸಮಯದಲ್ಲಿ ವಾರ್ಷಿಕ ರಥೋತ್ಸವವನ್ನು ಹೊರತೆಗೆದು ಬೆಳ್ಳಿ ರಥದ ಮೇಲಿನ ಮೆರವಣಿಗೆಯ ವಿಗ್ರಹವನ್ನು ಚಾಮರಾಜಪೇಟೆಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಪ್ರಾಸಂಗಿಕವಾಗಿ ದೇವಾಲಯವು ಅದರ ಪ್ರಸಾದಕ್ಕೆ ಹೆಸರುವಾಸಿಯಾಗಿದೆ.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ದೇವಾಲಯದ ಇತಿಹಾಸವನ್ನು. ಮುಂದೆ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಶೇಷಾದ್ರಿ ಅಯ್ಯಂಗಾರ್ರವರು ದೇವಾಲಯದ ಕೈಂಕರ್ಯ ಮತ್ತು ದೇವಾಲಯದ ಜಾತ್ರೆ, ರಥೋತ್ಸವ ಇನ್ನೂ ಹಲವಾರು ವಿಚಾರಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಲಿದ್ದಾರೆ. ಬನ್ನಿ ಹಾಗಾದರೆ ಕೇಳೋಣ.
ನಾನು SR Seshadri Bhat ಅಂತ ಹೇಳ್ಬಿಟ್ಟು ಈ ದೇವಸ್ಥಾನದ ಪ್ರಧಾನ ಅರ್ಚಕ. ನಾನು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬೆಂಗಳೂರು ಮಹಾನಗರದ ಅತ್ಯಂತ ಪುರಾತನವಾದ ದೇವಸ್ಥಾನದಲ್ಲಿ ಒಂದು. ಸುಮಾರು 16ನೇ ಶತಮಾನದಲ್ಲಿ ಮೈಸೂರು ಮಹಾರಾಜರಾಗಿದ್ದ ಕಂಠೀರವ ನರಸರಾಜ ಒಡೆಯರು ಈ ದೇವಸ್ಥಾನನ ನಿರ್ಮಿಸಿದರು ಅಂತ ಶಾಸನ ಹೇಳುತ್ತೆ. ಈ ದೇವಸ್ಥಾನ ಮುಜರಾಯಿ ಇಲಾಖೆ ಮತ್ತು ಇದು ಆರ್ಕಾಲ ಡಿಪಾರ್ಟ್ಮೆಂಟ್ ಎರಡಕ್ಕೂ ಸೇರಿದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಂದು ಆಡಳಿತ ಮಂಡಳಿ ಇದೆ, ಅಂದರೆ ಧರ್ಮದರ್ಶಿಗಳ ಸಮಿತಿ ಇದೆ. 3 ವರ್ಷಕ್ಕೊಂದು ಸಲ ಆ ಸಮಿತಿ ಚೇಂಜ್ ಆಗ್ತಾ ಇರ್ತದೆ. ನಾನು ಈ ದೇವಸ್ಥಾನಕ್ಕೆ ವಂಶ ಪಾರಂಪರ್ಯವಾದ ಅರ್ಚಕ. ಇಲ್ಲಿಗೆ ನಂದು 9ನೇ ತಲೆ. ನಮ್ಮ ತಂದೆ, ನಮ್ಮ ತಾತ, ಮುತ್ತಾತ ಸುಮಾರು 6 ತಲೆ ಕಳೆದೋಯ್ತದೆ. ಅದರಂತೆ ಈ ದೇವಸ್ಥಾನ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಮುಂದೆ ಮೈನ್ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಪೂರ್ತಿ ಶಿಲಾ ವಿಗ್ರಹ ಸಾಲಿಗ್ರಾಮ ಶಿಲೆ ಕೆತ್ತಿದ್ದಾರೆ. ಒಂದು ಅಪರೂಪವಾದ ಇದು ವಿಚಿತ್ರ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಸಾಲಿಗ್ರಾಮ ಶಿಲೆ ವಿಷ್ಣು ವಿಗ್ರಹ, ಪೀಠ ಮಾತ್ರ ಶಿವನ ಪೀಠ. ಸಾಮಾನ್ಯವಾಗಿ ವಿಷ್ಣುವಿನ ವಿಗ್ರಹದಲ್ಲಿ ಈ ಥರ ಶಿವನ ಪೀಠ ಇರಲ್ಲ. ಇಲ್ಲಿ ಎರಡೂ ಸೇರಿಸಿ ಮಾಡಿದ್ದಾರೆ ಈ ಪೂರ್ವಿಕರು. ಒಂದು. ಎರಡನೇದು, ಈ ದೇವಸ್ಥಾನ ಸುತ್ತಲೂ ಇದು ಬಿಡಿಸಿದಾರಲ್ಲ, ಇದೆಲ್ಲ ಪೂರ್ತಿ ಗಿರಿಜಾ ಕಲ್ಯಾಣ. ಇದು ಸಾಮಾನ್ಯವಾಗಿ ವಿಷ್ಣು ದೇವಸ್ಥಾನದಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟದ ಇದು ಬಿಡಿಸ್ತಾರೆ ವಿನಃ ಶಿವನಿಗೆ ಸಂಬಂಧಪಟ್ಟ ವಿಗ್ರಹಗಳು ಇರೋದಿಲ್ಲ. ಹಾಗೇನೆ ಶಿವ ದೇವಸ್ಥಾನದಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟ ವಿಗ್ರಹಗಳು ಇರೋಲ್ಲ. ಆದರೆ ಇದು ಇಬ್ಬರೂ ಶಿವಕೇಶವರ ಸಮ್ಮೇಳನ ಈ ದೇವಸ್ಥಾನದಲ್ಲಿ. ಅಲ್ಲಿ ಪೂರ್ತಿ ಇದು ಇಲ್ಲಿ ಹಿಂದೆ ನೋಡ್ತಿದ್ದೀರಲ್ಲ, ಗಿರಿಜಾ ಕಲ್ಯಾಣ ಬಿಡಿಸಿದ್ದಾರೆ ಪೂರ್ತಿ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಗಿರಿಜಾ ಕಲ್ಯಾಣ ಬಿಡಿಸಿದ್ದಾರೆ. ಅದರಂತೆ ಶಿವಕೇಶವರ ಸಂಗಮ ಇಲ್ಲಿ. ಮೂಲ ವಿಗ್ರಹ ವೆಂಕಟರಮಣ ಸ್ವಾಮಿ, ನೈಋತ್ಯ ಭಾಗದಲ್ಲಿ ಆಂಜನೇಯ ಸ್ವಾಮಿ, ಬಾಹ್ಯ ವೇದಿಕೆಯಲ್ಲಿ ಮಹಾಲಕ್ಷ್ಮಿ ಅವರವರು. ಇಲ್ಲಿ ಪಾಂಚರಾತ್ರಾಗಮ ರೀತಿಯ ಪ್ರತಿನಿತ್ಯ ಪೂಜೆ ನಡ್ಕೊಂಡು ಬರ್ತಾ ಇದೆ. ಅಂದರೆ ದಿನವಹಿ 2 ವೇಳೆನೂ ಪೂಜೆ ನಡೆಯುತ್ತೆ. ಬೆಳಿಗ್ಗೆ ಅಭಿಷೇಕ, ಪ್ರಸಾದ ವಿನಿಯೋಗ, ಅರ್ಚನೆ ನಡೆಯುತ್ತೆ. ಸಾಯಂಕಾಲ ನಿತ್ಯ ಪೂಜೆ. ಇವಾಗ ನೋಡಿದ್ರಲ್ಲ, ಹಾಗೆ ಎಲ್ಲರಿಗೂ ಬಂದವರಿಗೆ ಪ್ರಸಾದ ವಿನಿಯೋಗ ನಡ್ಕೊಂಡು ಬರ್ತಾ ಇದೆ.
ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ ಬ್ರಹ್ಮೋತ್ಸವ ನಡೀತೆ, ರಥೋತ್ಸವ ನಡೀತೆ. ಸುಮಾರು 15-20 ದಿವಸಗಳು ನಡೆಯುತ್ತಿಲ್ಲಿ ರಥೋತ್ಸವ, ವಿಷ್ಣು ದೀಪ ಮತ್ತು ಇಲ್ಲಿ ವೈಕುಂಠ ಏಕಾದಶಿ ಬಹಳ ಪ್ರಸಿದ್ಧವಾದ ಉತ್ಸವಗಳು. ವಿಷ್ಣು ದೀಪ ಬಹಳ ಜನ ಚೆನ್ನಾಗಿ ಮಾಡ್ತಾರೆ, ಬಹಳ ಜನ ಸೇರ್ತಾರೆ. ಹಾಗೆಯೇ ವೈಕುಂಠ ಏಕಾದಶಿ ಬೆಳಗಿನ ಜಾವ ನಾವು 1 ಗಂಟೆಗೆ ನಾವು ಬಾಗಿಲು ತೆಗೆದುಬಿಟ್ರೆ ಮಾರನೇ ದಿನ ರಾತ್ರಿ 1 ಗಂಟೆಗೆ ಬಾಗಿಲು ಹಾಕೋದು. ನಾವು 24 ಗಂಟೆ ತೆಗೆದೇ ಇರ್ತೀವಿ. ಬರೀ ದರ್ಶನ ಎಷ್ಟೋ ಅಷ್ಟೇ, ಯಾರಿಗೂ ದರ್ಶನ ಆಗಲಿ ಅಭಿಷೇಕ ಆಗಲಿ ಏನೂ ಮಾಡಲ್ಲ. ಬಂದವರಿಗೆಲ್ಲ ದೇವರ ದರ್ಶನ, ಆರತಿ, ತೀರ್ಥ, ಎಲ್ರಿಗೂ ಪ್ರಸಾದ ವಿನಿಯೋಗ, ಇಷ್ಟು ವ್ಯವಸ್ಥೆ ಮಾಡಿದ್ದೀವಿ ದೇವಸ್ಥಾನಕ್ಕೆ. ಸುಮಾರು ನಾನು ಕಂಡಾಗೆ 60 ವರ್ಷ ಈ ಸೇವೆ ನಡ್ಕೊಂಡು ಬರ್ತಾ ಇದೆ. ಹಾಗೆಯೇ ಭಾದ್ರಪದ ಮಾಸದಲ್ಲಿ ಪವಿತ್ರೋತ್ಸವ ಅಂತ ಮಾಡ್ತೀವಿ. ಅಂದರೆ ವರ್ಷ ಪೂರ್ತಿ ಮಂತ್ರಲೋಪ, ಕ್ರಿಯಾಲೋಪ, ಭಕ್ತಿಲೋಪ, ಶ್ರದ್ಧಾಲೋಪ, ಸಮಯಲೋಪ, ದ್ರವ್ಯಲೋಪ, ಇಂಥ ಲೋಪಗಳು ಆಗಾಗ ಆಗ್ತಾ ಇರ್ತದೆ. ಆ ಲೋಪ ಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ ಪವಿತ್ರೋತ್ಸವ ಅಂತ ಮಾಡ್ತೀವಿ. ಅದು ಭಾದ್ರಪದ ಏಕಾದಶಿಯಿಂದ ಹಿಡಿದು ಪೌರ್ಣಮಿಯವರೆಗೂ 5 ದಿನಗಳ ಕಾಲ ಇಲ್ಲಿ ಉತ್ಸವ ನಡೀತದೆ. ಆ ಸಮಯದಲ್ಲಿ ಯಾಗಶಾಲೆಯಲ್ಲಿ ಕಲಸಾರಾಧನೆ, ಹೋಮ, ನಿತ್ಯ ಬಲಿಹರಣ ಇಷ್ಟು ದೇವಸ್ಥಾನ ನಡ್ಕೊಂಡು ಬರ್ತಾ ಇದೆ. ಅದಲ್ದಿರ ಶ್ರಾವಣ ಮಾಸ ಮತ್ತು ಧನುರ್ಮಾಸ ಇತ್ಯಾದಿ ಏನೇನು ಆಗಮೋಕ್ತವಾದ ವಿಶೇಷ ಉತ್ಸವಾದಿಗಳಿದೆ ಎಲ್ಲ ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ವಿ. ಇದರಲ್ಲಿ ಸರ್ಕಾರದ ಒಂದು ಸಹಕಾರನೂ ಇದೆ, ಹಾಗೆ ಭಕ್ತಾದಿಗಳ ಸಹಕಾರನೂ ಇದೆ. ನಮಗೆ ಭಕ್ತಾದಿಗಳು ಏನು ಅಪೇಕ್ಷೆ ಪಡ್ತಾರೆ ಅದಕ್ಕೆ ಸಹಕಾರ ನಮಗೆ ಸರ್ಕಾರ, karnataka ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇದೆ. ಅದನ್ನು ಕಾರ್ಯರೂಪಕ್ಕೆ ತರೋದು ನಮ್ಮ ಕಮಿಟಿ ಅಂದರೆ ಧರ್ಮದತ್ತಿ ಇಲಾಖೆಯ ಒಂದು ಆಡಳಿತ ಮಂಡಳಿ, ಪರಪಂಚಾಯಕರು, ಎಕ್ಸಿಕ್ಯೂಟಿವ್ ಆಫೀಸರು. ಹೀಗಾಗಿ ಒಂದು ಫ್ಯಾಮಿಲಿ ಥರ ಮಾಡಿಕೊಂಡು ಈ ದೇವಸ್ಥಾನ ಅಭಿವೃದ್ಧಿ ಪಡಿಸ್ಕೊಂಡು ಬರ್ತಾ ಇದ್ವಿ. ನನಗೆ ನಮ್ಮ ತಂದೆ ಹೋದ ಮೇಲೆ ಸುಮಾರು 25 ವರ್ಷ ನಾನು ಕೆಲಸ ಮಾಡಿಸ್ಕೊಂಡು ಬರ್ತಾಯಿದ್ದೆ. ಒಂದು 25 ವರ್ಷದಲ್ಲಿ ಸುಮಾರು ಒಂದು 20 ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೀನಿ ಅಲ್ಲಿ. ಅಂದರೆ ಎಲ್ಲ ಭಕ್ತಾದಿಗಳನ್ನ ಮಾಡಿಸಿ ದೇವಸ್ಥಾನಕ್ಕೆ ಆಸ್ತಿ ತಗೊಂಡಿದ್ದೀನಿ. ಹಾಗೆ ನಾವು ಏನು ಅಪೇಕ್ಷೆ ಪಡ್ತೀವಿ ಎಲ್ಲ ಭಕ್ತಾದಿ ಮಾಡಿಸ್ಕೊಡ್ತಾ ಇದ್ದಾರೆ. ಸುಮಾರು 500 kg ಬೆಳ್ಳಿಲಿ ಒಂದು ಬೆಳ್ಳಿ ರಥ ಮಾಡಿಸಿದ್ದೀವಿ. ಸುಮಾರು ಒಂದು 25-30 ಲಕ್ಷ ರೂಪಾಯಿನಲ್ಲಿ, 30-40 ಲಕ್ಷ ರೂಪಾಯಿನಲ್ಲಿ ಆ ವೈಕುಂಠದ ಪೂರ್ತಿ ನವೀಕರಣ ಮಾಡ್ತೇವೆ. ಪೂರ್ತಿ ಅದೆಲ್ಲ ಹೋಗ್ಬಿಟ್ಟಿತ್ತು, ಹೊಸದಾಗಿ ಮಾಡಬೇಕು ಅಂದಾಗ ಹೊಸದಾಗಿ ಮಾಡ್ತೀವಿ. ಏನೇನು ಸೇವೆಗಳು ನಡೀತದೆ ಅದೆಲ್ಲ ನಾವು ಭಕ್ತಾದಿಗಳು ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸರ್ಕಾರದ, karnataka ಸರ್ಕಾರದ ಧರ್ಮದ ಇಲಾಖೆಯ ಇಲಾಖೆಯ ಒಂದು ಸಹಕಾರ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪಾರ್ವತಿಗಾರರು, ನಮ್ಮ ಆಡಳಿತ ಮಂಡಳಿಯವರು, ಸಾರ್ವಜನಿಕ ಸಹಕಾರ ತುಂಬ ಚೆನ್ನಾಗಿ ದೇವಸ್ಥಾನದಲ್ಲಿ. ಆದ್ದರಿಂದ ನಮ್ಮ ದೇವಸ್ಥಾನಕ್ಕೆ ಅಂದರೆ ಒಂದು ಸಪ್ರೇಟ್ ಆದ ಪ್ರತ್ಯೇಕವಾದ ಗೌರವ ಈ ದೇವಸ್ಥಾನಕ್ಕೆ. ದೇವಸ್ಥಾನ ಚೆನ್ನಾಗಿ ಪೂಜೆ ಮಾಡ್ತಾರೆ, ಅಭಿಷೇಕ ಚೆನ್ನಾಗಿ ಮಾಡ್ತಾರೆ, ಮಂತ್ರ ಚೆನ್ನಾಗಿ ಎಲ್ಲರೂ ಒಂದು ಅಷ್ಟೋತ್ತರ ಚೆನ್ನಾಗಿ ಮಾಡ್ತಾರೆ ಅಂತ ಎಲ್ಲರೂ ಬಂದು ಹೇಳ್ತಾರೆ. ಇನ್ನೊಂದೇನು ಮುಖ್ಯವಾದ ಅಂದರೆ, ವೈಕುಂಠ ಏಕಾದಶಿ ಎಲ್ಲ ದೇವಸ್ಥಾನದಲ್ಲೂ ನಡೆಯುತ್ತೆ. ಆದರೂ ಅವತ್ತು ಬಂದು ಭಕ್ತಾದಿಗಳೆಲ್ಲ ಇಲ್ಲಿ ಬಂದು ನಾವು ದೇವರ ದರ್ಶನ ಮಾಡಿದ್ರೇ ನಮ್ಮ ಮನಸ್ಸು ತೃಪ್ತಿ ಅಂತ ಬಂದು ಹೇಳಿ ಹೋಗ್ತಾರೆ. ಅದೊಂದು ನಮಗೆ ದೊಡ್ಡ ಒಂದು ಲಾಭ, ಒಂದು ತುಂಬ ಸಂತೋಷವಾದ ವಿಷಯ. ಆದ್ದರಿಂದ ನಮಗೂ ಭಕ್ತರ ಒಂದು ಕನೆಕ್ಷನ್ ಅದು ಇದು ಕಾಪಾಡ್ಕೊಂಡು ಬರ್ತಾಯಿದ್ವಿ. ಅದಕ್ಕೆ ನಮಗೆ ಹೀಗೆ ನಡ್ಕೊಂಡು ಹೋಗಿ ನಾವು ಭಾವಿಸ್ತೀವಿ. ನಮ್ಮೆಲ್ಲರಿಗೂ ದೇವ್ರು ಕಾಪಾಡಲಿ ಅಷ್ಟೇ.
ಪ್ರಿಯ ವೀಕ್ಷಕರೇ, ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯದ ಇತಿಹಾಸವನ್ನು ನೋಡಿದ್ರಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ದೇವಸ್ಥಾನದೊಂದಿಗೆ ನಿಮ್ಮ ಜೊತೆಯಾಗುತ್ತೇವೆ. ತಾವುಗಳು ಈ ದೇವಾಲಯದ ಇತಿಹಾಸವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕೆಂದು ನಮ್ಮ BNN digital ಮಾಧ್ಯಮದ ಮನವಿಯಾಗಿರುತ್ತದೆ. ಜೈ ಹಿಂದ್, ಜೈ karnataka, ಜೈ ಭಾರತ.
ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.